ಇವತ್ತು ಗೆಳೆಯರು ಜೊತೆ ಇಲ್ಲ, ಪ್ರೀತಿಸಿದ ಹುಡುಗಿಯೂ ಇಲ್ಲ, ಹಾಡಿ ಬೆಳೆದ ನನ್ನೂರ ಕಣ್ಣಿನ ಚಿತ್ರವ ತುಂಬಲ್ಲ. ಜೀವದ ಗೆಳೆಯರು ಜೊತೆ ಇಲ್ಲ, ಪ್ರೀತಿಸಿದ ಹುಡುಗಿಯೂ ಇಲ್ಲ, ಹಾಡಿ ಬೆಳೆದ ನನ್ನೂರ ಕಣ್ಣಿನ ಚಿತ್ರವ ತುಂಬಲ್ಲ. ಕುಂಡಕೋಟೆ ಆಡಿದ ಜಾಗ ಮರೆಯಕ್ಕಾಗುದಿಲ್ಲ ಗೆಳೆಯ, ಮರೆಯಕ್ಕಾಗುದಿಲ್ಲ. ಕವಾಟಿಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಜಮಖಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಚಗೊಂಡಾಕಿ ಆದಳಲ್ಲು ಬಲು ದೂರ, ನಾ ಬಾಳ ಹಚ್ಚಗೊಂಡಾಕಿ ಆದಳಲ್ಲು ಬಲು ದೂರ.
ಛೇ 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 ಛೇ, ಮಾಡಬಾರ್ದ್ರಿ ಯಪ್ಪ. ಏಳೇಳು ಜನ್ಮಕ್ಕ ಹುಡುಗ್ಯಾರನ್ನ ಮಾತ್ರ ಲವ್ ಮಾಡಬಾರ್ದು. ಯಾಕತ್ತ ಕೇಳ್ರಿ, ಏನಾತನ ಯಾಕಂತ ಕೇಳ್ರಿ, ಹದ ಇದ್ದಾಗ ಅಟ್ಟ ಕದ ತೆಗಿತಾರ ಅವ್ರ. ರೊಕ್ಕ ಆದಾಗ ರೊಕ್ಕ ಇದ್ದಾಗ ಮಾವ ಆತಾರ, ರೊಕ್ಕ ಆದ್ಮೇಲೆ ಚೀ ನೀ ಯಾವ ಅಂದ್ಬಿಡ್ತಾರ ಅವ್ರು. ಸಾಕ್ ಸಾಕಾಗೋಯ್ತ್ರಿ ಹುಡುಗಿಯರ ಬೆನ್ನ ಹತ್ತಿ. ಈ ನಮ್ಮ ಪಿಪಿನೊಂದು ಲವ್ ಮಾಡಾಕತ್ತೀನಿ ನಾನು, ಎಟ್ಟು ಹಿಂದ್ ಬಿದ್ರು ಒಟ್ಟ ಕಾಯಿ ಅನ್ನಲ್ಲ ಕುಯ್ ಅನ್ನಕ್ ತಯಾರಿಲ್ಲ. ಹೆಂಗಾರ ಮಾಡಿ ಗಿನ್ ಏನಾರ ಮಾಡಿ ಹೊತ್ತು ಹೊಂಡಕ್ಕ ಗಿಂಡಿ ಕನಲ ಅನಿಸೀನಿ. ಆ ಆ ಇಲ್ಲ ಹ್ಞೂ ಇಲ್ಲ.
ಇಂದ್ರ ಇಂದ್ರನ್ ಮಗ ಚಂದ್ರ, ಚಂದ್ರನ್ ಮಗ ಸುಂದ್ರ.
ನೀನು ಬಾರಿ ಬಾರಿ ಕಲ್ತಿ, ಮೊಬೈಲ್ ಬಿಟ್ಟು ಬಂದ ನಂದೆಲ್ಲೋ ಯಪ್ಪ. ಹೋಲ್ ಬಿಡಿ, ಹೆಂಗಾರ ಮಾಡಿ ಹುಡುಗಿನ ಏನಾರ ಮಾಡ್ಬೇಕ. ಈಗ ಎಲ್ಲಿಗಾಳ ಬರಾಕ ತಯಾರಿಲ್ಲ, ಎಟ್ಟು ತೋತ್ ನೋಡಾಕತ್ತೀನಿ.
ಜಲ್ದಿ ಬಾ, ಕರಿತನ ಬಾರ, ತರತನ ಕಾರ, ನಾವು ಮಾಡೋನು ಅಲ್ಲಿಂದ ಟೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪಾಲೆ ಜೋರ. ಕರತನ ಬಾರ ತರತನ ಕಾರ, ನಾವು ಮಾಡೋನು ಅಲ್ಲಿಂದ ಟೂರ. ಕರತನ ಬಾರ ತರತನ ಕಾರ, ನಾವು ಮಾಡೋನು ಅಲ್ಲಿಂದ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಮಾಡೋನು ಹೈಪಾಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪಾಲೆ ಜೋರ.
ಹೈ ಭಯ ಬಂದ್ರೆ ಮಾಮನ ಬುಲೆಟ್ ಗಾಡಿ, ಬಂದ್ರೆ ಮಾಮನ ಬುಲೆಟ್ ಗಾಡಿ, ಪಟ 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 ಪಟ. ಕಾಲೇಜ ಹುಡುಗಿಯರು ನೋಡತಾರ ಎದೆ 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 ಎದೆ. ಮಾವ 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 ಏ ಮಾವ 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 ಏ ಮಾವ. ಏ ಬರ್ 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 ಬರ್ರಿ. ಹೂವ ಬೇಕೇನ್ರಿ? ಹೂವ, ಮಲ್ಲಿಗೆ ಹೂ, ಸೇವಂತಿ ಹೂ, ಚೆಂಡು ಹೂ, ಯಾರಾಗೆ ಬೇಕು ಪಟ್ಟ ಪಟ್ಟ ಹೇಳ್ರಿ, ಸಟ್ಟು ಸಟ್ಟು ಕೊಡ್ತೀನಿ. ಬರ್ರಿ ಬರ್ರಿ, ಹೂ ಬೇಕೇನ್ರಿ ಮಾಮರ?
ಏನ್ ಚಂದ ಆಯ್ತು ಮಾಲಿದು.
ಲಂಗದವನಾಗ ಮಸ್ತ ಕಾಂತಿ ಸುವರ್ಣ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹಂಗ
ಲಂಗದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಚಾತೋಡ ತಿನ್ನಕತ್ತಿದ ಜನ್ಯ, ಚಾತೋಡ ತಿನ್ನಕತ್ತಿದ ಜನ್ಯ, ನೀ ಬಂದಿ ಅಂತ ಹಂಗ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ.
ಅಲ್ಲ, ಸಿಕ್ ಸಿಕ್ಕರೆ ಫೋನ್ ನಂಬರ್ ಕೊಟ್ಕೋತ ಹೋದ್ರ ಹಿಂಗ ಹೋಗ್ಬೇಕಾಗತ್ತೆ. ಮೇರಿ ಸಪನಾ ಕಾ ರಾಜಾ, ಮೇರಿ ದಿಲ್ ಕಾ ಹೋ ರಾಜಕುಮಾರ್, ये तू उसकी दीवानी बनाऊंगी, उसमें हमें लगा मुझको प्यार,
ಓ ಹಿಂದಿ ಸಾಂಗ್. ಮಾಶಲ್ಲ ಮಾಶಲ್ಲ.
करेंगे उसको मियाँ पैदा, मैं उसको बता। मेरी सपनों का वो राजा, मेरी दिल का हो राजकुमार, ये तो उसकी दीवानी बनाऊंगी, उसमें या मैं लगा मुझको प्यार। करेंगे उसको मियाँ करेंगे उसको
ಏ ಪಿಪಿ ಪಿಪಿ ನನ್ನ ಪಿಪಿ.
ಯಾಕ? ಏ ಏ ಏ ಯಾವ್ಲೆ ನೀನು? ನಿನ್ನ ಬಾಯರ ಬಾಯ ಅಂತೀನಿ ನಾನು. ಮುಚ್ಚ
ಕಣಕಣದಲ್ಲಿ ಕೇಸರಿ ಯಾವತ್ತು ವಿಮಾನ ತಿನ್ನು ಮಕ್ಕಳು ನಾವು. ಬಾಯಾರ ಬಾಯ್ ಅಂದ್ರೆ ಬಾಯಿ ಬರಬರ ಐತಿ.
ಅವ ನಮ್ಮನ ಕಣ
ಈಗ ಅವ್ರು ಜಮ್ಮಗಡ್ಡ್ಯಾಗ ಮೆಟ್ಟು ಮಾಡಿ ಅಂತೇಳಿ ಮಾಮ ತಿನ್ನಕತ್ತೀನಿ.
ಮಾಮ ತಿನ್ನಕತ್ತಿ?
ಹಾ
ಮಾಮ ಅಲ್ಲಲೇ ಅದು
ಹೆಂಗ ಅದಿಯವ?
ಅವಣ್ಣ.
ಚಂದ ಅದಾಳಪ್ಪ, ನೋಡಿದ್ರೆ ಗೊತ್ತಾಗಲ್ಲ.
ಆರಾಮದೇನಪ್ಪ, ನೀವ್ ಹೆಂಗದಿರಿ?
ಮೊದಲ ನೀ ಯಾರ?
ಏ ಮುಚ್ಕೊಂತೀರ ಮುಚ್ಕೊಂಡೀರ.
ಮೊದಲ ನೀ ಯಾರ?
ನಿಂದ ನಡಸಪ್ಪ
ಅಲ್ಲ, ಏನದ? ಏನ್ ತಿಂದಿ ನೀನ?
ಮಾವ ಮಾವ.
ಮಾ ಹಂಗಂದ್ರ ಏನದ? ಮಾವ ಅಲ್ಲಲೇ ಅದು, ಮಾಮಾನ್.
ಹಾ ತೀರಾ ಹಾದ್ಲಪ್ಪ ಆಕಿ, ಬಿರ್ಸಿಗೆ ಬಿದ್ಲಿಕ್ಕಿ.
ಯಾಕ ಮತ್ತ ಇಮ್ಮಲದ
ಏನದು
ಇಮ್ಮಲ್ ಅನ್ಬೇಕು.
ಇಮ್ಮಲ್ಲ ಇಮ್ಮಲ್ಲ ಬೇಕು ಬಿಡ.
ಹಾ ಹಾ
ಮುಂಜಾನೆ ಎದ್ದ ತಲೆಬಿಂಗ್ ಬುಡಕ್ ಅದನ್ನ ಇಟ್ಟಿರ್ತೀವಿ ನಾವು. ಎದ್ದು ಕೈಯಾಡ್ಸಿದ್ರು ಮೊಬೈಲ್ ಸಿಗ್ಲಿಕ್ಕೆ ಅಡ್ಡ ಆತ.
ಮತ್ತ ನಿಮಗ್ ಬೇಕ ಬೇಕ ಇಮ್ಮಲ್ಲ ಬೇಕ.
ಹಿಮ್ಮಲ ಸಿಗ್ಬೇಕು ನಮಗ.
ಯಾಕಂದ್ರ ಅದಿದ್ದಾಗ ನಾ ಮುಂದಿನ ದಾರಿ ನಿಮಗ.
ಹೋಲ್ ಬಿಡು, ಹೂವ ಮಾರಕ್ಕಿಟ್ಟ ಅಲ್ಲಿ.
ಅವ್ ನಮ್ಮನ ತಿಂದ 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 ನಿನ್ನ ಮುಖಾರ ನೋಡ್ಕೊಂಡಿನ ಹೆಂಗಾಗಿದೆ ನೋಡದ.
ಆ ಹೆಂಗಾಗಿನಿ?
ಅಲ್ಲ, ಗ್ವಾಡಿ ಮೇಲೆ ಏರು ಹಲ್ಲಾಗಿ ಬಿಟ್ಟಿ.
ಬಡಕಾಗಿ ನಾನು
ಅಲ್ಲ, ಈ ನಮೂನಿ ಬಡಕ್ ಆಗ್ಬಿಟ್ಟಿ.
ಬಡಕ ನೀ ಆಟ ಆಟ ಸಳ ತಿಳ್ಕೊಬೇಡ ಬಡಕಂದ್ರ.
ಅಲ್ಲ ನೋಡಿದ ಏನದ ಕಡ್ಡಿಯಾಗಿ? ಯಾಕ?
ನಾ ಎಟ್ಟ ಬಡಕಿದ್ರು ನನ್ನ ಗಾಡಿ ಅಟ್ಟ ಕಡಕೈತಿ.
ಗಳಂಗ್ ಗಳಂಗ ಗದ ಗದ ಗದ.
ಓಹೋ ಆಯ್ತು. ಹಾ ಹಾ ಕರೆಕ್ಟ್ ಕರೆಕ್ಟ್, ನೀ ಹೇಳಿದ್ದ ಕರೆಕ್ಟ್.
ಏನು ಏನತ್ತ ಗಳ್ಳಂಗ್ ಗಳ್ಳಂಗತ್ತ?
ಅಲ್ಲಿ ಹೇಳಿದ್ರು ನಮ್ಮ ಅಣ್ಣಾರ. ಆ ಹೆಂಗಪ್ಪನ ಹೇಳಕತ್ತಾನ ಕೇಳಲ್ಲಿ.
ಗಂಟಿ ಡನ್ ಅನ್ಸಿಯನು
ಹ್ಞೂ
ಏ ಅಲ್ಲೇನ್ ಅನಸ್ತೀಯ?
ಒಳಕ್ ಕೈ ಹಾಕಿ
ಗಂಟೆ ಗುಂಡ ಬಂತಿಲ್ಲ ಅವು.
ಸಪ್ಪ ಸಪ್ಪಳ ಆಗೋಲ್ತದ ಗಂಟೆ.
ಬಿಡ್ದಿಯನ ಗಂಟಿ ಇಚ್ಚಗತನ
ರಗಡ್ ಬಡದು ಬಿಟ್ಟಿನ ಅವನವನು ಸಪ್ಪಳ ಆಗಾಕ ತಯಾರಿಲ್ಲ. ಅಲ್ಲಿ ಸಪ್ಪಳ ಆಗತ್ತೆ ತಡಕತ್ತಿ ಬಿಟ್ಟದ.
ಏ
ಎಟ್ಟರ ಬರಗೆಟ್ಟಿ.
ಒಂದ್ ಒಂದ್ ಹೊಡೆದ್ರ ಇದು ಸುಮ್ಮ ಕುಂದ್ರ ಸಾಕಾಗೈತಿ ನಿನ್ ಸಂಬಂಧ.
ಮತ್ತ ಏನ್ ಹೇಳಕತ್ತ? ಅಲ್ಲ ಗಂಟೆ ಬಡ್ದು ಏನತ್ ನಮ್ಮ ಅಣ್ಣ ಕೇಳಕತ್ತಿದ್ದ.
ಅವ ಹಂಗ ಹೇಳ್ತಾನೆ ಬ್ಯಾಳೆ ಬೆಳ್ದಾನ ಅದಾನ ಒಂದು.
ಅದಕ್ಕ ಬಡದ್ರು ಸಪ್ಪಳ ಆಗೋಲ್ತ ಗಂಟೆ ಅಂತ ಹೇಳಿದ್ದೆ ನಾನು.
ಹತ್ತು ರೂಪಾಯಿ ಹತ್ತು ರೂಪಾಯಿ.
ಏನೋ ಬಂದ ನೋಡಿ ತಗೋತೀನ?
ಎಲ್ಲಿ ತಗೋತಿ? ನಿಮ್ದು ಇಬ್ಬರದ ದೊಡ್ಡದಾಗೈತಿ ನಾನು ಕೇಳೋದ.
ಇಲ್ಲ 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 ಬಿಡು, ಹೋಗ್ಲಿ ಬಿಡು.
ಹಾ ಏನ್ ಮರ ನಿನ್ನ ನಿನ್ನ ಹಿಂದೆ ಬಿದ್ದು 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 ನಿನ್ನ ಹಿಂದೆ ಬಿದ್ದು ಬಿದ್ದು ಒಟ್ಟು ಸೋರಿ ಹೊಂಟೈತಿ.
ಅಲ್ಲಲ್ಲಿ ಹಿಂಗ ಯಾಕೆ ನಿಂತದ? ಏನ್ ಚಿಂತೆ ಮಾಡಾಕತ್ತಿ? ಏನಾಗೈತೆ ನಿನಗ? ಏನ
ಕಣ್ಣ ನೀರ ಮೂಗ್ನ್ಯಾಗ ಸುಂಬಳ.
ಯಪ್ಪ, ನಾ ಒಲ್ಲೆವ್ವ ನಾನ. ನೀ ನವನ ನಿನ್ನ ಮಾತು ಕೇಳಿ ನಾನು ಒಂದು ನಮೂನೆ ಹಾರ್ಟ್ ಅಟ್ಯಾಕ್ ಆಗದಂಗಾಗಿತ್ತು.
ಆಟ ಆಟಕ್ಕೆ ಆಗ್ಲಿ ಬಿಡು, ಒಟ್ಟು ಹೆಂಗಾರ ಮಾಡಿ ಎಲ್ಲೆಲ್ಲ ದೇವ್ರಿಗಾರ ಹೋಗಿ ಆ ಸಾಮ್ಗಳಿರ್ತಲ್ಲ ಕೇಳ್ಕೊಂಡು ಬರ್ಲಿ, ನಾ ಈಕೆ ಸಟ್ ಹಾಕಾಳಿಲ್ಲ ಅಂತೇಳಿ.
ಏನಂತ
ಏ ಈ ಕಡೆ ಬಂದ್ರೆ ತಡಿ ಅವ್ರು.
ಯಾರು? ಅಯ್ಯಯ್ಯೋ, ಅವನವನ ಸ್ವಾಮಿಗಳು ಬರಾಕತ್ತಾರ, ಬೇಷ್ ಆತ ಬಿಡು.
ವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಚಂಚಲ್ದ ಮಣಿಯಾಗ, ಚಿಂತಿಲ್ದ ಕೂಡುದೈತಿ ಚಂಚಲ್ದ ಮಣಿಯ. ಚೇಂಜ್ ಮಾಮ ನಾ ಸರಿ ಇಲ್ಲಂತ ನನ್ನ ಬಿಟ್ಟಿ ಜಮಖಂಡ್ಯಾಗ ಅಡಿಗಟ್ಟಿ ಬೇಡ ಬೇಡ ಅಂದ್ರು ನನಗ ಮೊದಲ ಮುತ್ತ ಕೊಟ್ಟಿ, ದಟ್ಟಿ ಕೇಳ ಗುಡಿ ಕಟ್ಟಿ ಎಲ್ಲೈತಿ ಅಂತ ನಿನ್ನ ಹಕ್ಕಿ, ರಾಮೇಶ್ವರಕ ಹೋದಾಗ ಗೆಳತಿ ಮೊದಲ ಮುತ್ತ ಕೊಟ್ಟಿ, ಚಿನ್ನು ಬಂಗಾರ ಅಂತಿದ್ದ ನನ್ನ ತಪ್ಪಾತ, ಲಚ್ಚಿ ಮ್ಯಾಲ ಎಟ್ಟ ಪ್ರೀತಿಯು ಎಲ್ಲ ಸುಟ್ಟೋತ, ನೀ ಬಿಟ್ಟಿ ಅಂತ ಸಿಟ್ಟಿಲ್ಲ, ನಿನಗಾಗಿ ನಾ ಏನ ಕೆಟ್ಟಿಲ್ಲ, ಮನಸ್ಸರ ನಿನ್ನ ಹಚ್ಕೊಳ್ಳಾಕ ನನಗಾಗಿ ನೀ ಏನ ಹುಟ್ಟಿಲ್ಲ.
ಓಂ ಹರ ಹರ ಶಿವ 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 ಸಿದ್ಧ. ಅವನು
ಯವ್ವ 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 ಯವ್ವ. ಏ ಅಲ್ಲ
ಕತ್ತಿಗೆ ಕೋಡಿಲ್ಲ, ಕೋಡಿಗೆ ಹಲ್ಲಿಲ್ಲ. ಸತ್ತ ಮೇಲೆ ಎಲ್ಲಾರನು ಸುಡಗಾಡ್ಕೊ ಹೋಯ್ತಾರ. ಬರ್ರ ಬುಸ್
ಅಲ್ಲ, ಸುಡ್ಗಾಟಕ್ ಹೋಗ್ಲಾರ್ದ ನಮ್ಮ ಮನೆಗೆ ಪೂಜೆ ಮಾಡ್ತಾರ? ಆ ಹೋದ ಗುಡಿಯಾಗಿಟ್ಟು ಪೂಜೆ ಮಾಡ್ತಾರ?
ಸುಶೀಲಪ್ಪ ಪಟಾಯಿಸ್ಕೋಗ್ಬೇಕಂದ್ರ ಅವನು ಅವನು ಕೊಬೇರ ಸಂಧ್ಯಾಗ ನಿರೋಧ ಮರ ಇಲ್ಲೇ ಬಂದು ನಿಂತಾನಲ್ಲ ಇವ.
ಅಲ್ಲ ರಜಾ, ಇವ್ ಏನೇನ ಸಾಧುನೋ ಏನ ಚೋದುನೋ ಅನ್ನೋದು ನನಗ್ ಗೊತ್ತಾಗಲ್ತೋಡ.
ಅಣ್ಣಿ ಬೇಡ ಹಂಗ ಅಣ್ಣಕ್ ಹೋಗ್ಬೇಡ.
ಅವಿ ನಾ ಈ ಊರಿಗೆ ಸಾಧು ಬಂದಾನ. ಯಾರ್ಯಾರ್ದು ಎಟ್ಟರು ಸಾಲ ಐತಿ, ಯಾರ್ಯಾರ ಧರ್ಮಸ್ಥಳ ಸಂಘದಾಗ ಜಾಸ್ತಿ ಸಾಲ ಹಾಕಿ ಹೊಳಿ ದಂಡ್ಯಾಗ ಹೋಗಿ ಕುಂದ್ರಾಕತ್ತೀರಿ, ಎಲ್ಲಾರು ಬರ್ರಿ ನನ್ನ ಬಲಿ ಬರ್ರಿ. ಸಾಲ ತೀರ್ಸಕ್ ಏನಾರ ಐಡಿಯಾ ಕೊಡ್ದಿತ್ತ ಕೊಡ್ತನು, ಐಡಿಯಾ ಕೊಡ್ದ ಅಲ್ಲಿಕ ಪ್ಯಾಂಟ್ ಕಳೆದ್ ನಿಮ್ ಕೈಯಾಗ ಕೊಟ್ಟು ಊರ್ ಕಡೆ ನಡೆದು ಬಿಡ್ತಾನ.
ಏ ಏ ಏ ಅಲ್ಲ, ಪ್ಯಾಂಟ್ ಕಳೆದ ಅವ್ರ ಕೈಯಾಗ ಕೊಟ್ಟ ಸಾಷ್ಟಾಂಗ ನಮಸ್ಕಾರ ಹಾಕ್ಬೇಕಾಗತ್ತ ನಿಮ್ಗೆ.
ನಾವು ಮೊದಲ ಯಾರು ಗೊತ್ತನ ಬಿ?
ಯಾರು
ಏನ?
ಹೊಳಿ ದಂಡಿ ಮಂದಿ ನಾವು.
ಅಯ್ಯಯ್ಯೋ, ಅವನವನ ಹೊಳಿ ದಂಡಿ ಮಂದಿ ಅಂದ್ರ ಬಾಳ ಬಿರ್ಸವ್ರು ಅಂದಂಗ.
ಬಾಳ ಬಿರಸಂದ್ರ ಅಲ್ಲ,
ಅಲ್ಲ, ಮಾತಿನ್ಯಾಗ ಬಿರ್ಸ, ಆದ್ರ ಮತ್ತೇನೋ ತುರುಸಿನ್ಯಾಗ ಬಾಳ ಬಿರ್ಸ.
ಬಿರಸ ತುರುಸ ಏನಾರ ಅಂಜೆ ಅಂತೇಳಿ ತೆಗ್ದ ಬರ್ತಾನ ಮತ್ ಮೂರನೇ ಕಣ್ಣು.
ಏ, ಹೋಗ್ಲಿ ಬಿಡ್ರಿ.
ಓಂ ಶಿವ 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 ಹರ ಹರ ಸಿದ್ಧ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಈ ಜಾಗದಾಗ ಬಲ ಇಲ್ಲ, ಆ ಜಾಗದ ಬಲ ಐತಿ. ಬರದು ಆಂಬುಲೆನ್ಸ್ ಐತಲ್ಲ ಕರಸರ್ಲೆ. ಏನೂ ಆಗೋದಿಲ್ಲ ದೋಸ್ತ ನನಗದು.
ಏ ಅಲ್ಲ ರಜಾ,
ನಮ್ಮ ಅವ್ವ ನನ್ನ ಮೂರು ವರ್ಷ ಇರಲ್ಲ, ಒಂದ್ ವರ್ಷ ಎರಡು ವರ್ಷ ಅಲ್ಲ, ಗಟ್ಟಿ ಪಿಂಡ ಐತಿ ಅದು.
ಈಗ ಬರಬರ್ತ ಚ ಅಲ್ಲಿ ಈಗ ಬರಬರ್ತ ಚಾಯ್ಸ್ನಾಗ ಇರಾತಿರ್ಬೇಕಲ್ರಿ.
ಚಾಯ್ ಯಪ್ಪ ದೋಸ್ತ, ಎಂದ ಐವತ್ತು ರೂಪಾಯಿ ನೈಂಟಿ ಆಗೈತಿ ಅಂದಿಂದ ನಮ್ಮ ಹಣಿ ಬರ್ನ ಸುದ್ದಿಲ್ಲ.
ಏ ಏ ರಾಜ,
ಎಲೆಕ್ಷನ್ ಚಾರ್ಜ ಸುದ್ದಾಗಲಾಗೈತಿ, ನೈಂಟಿ ಚಾಯ್ಸು ಬರೋಲಾಗೈತಿ.
ಚಾಯ್ಸ್ನ್ಯಾಗ ಏನ್ ಹೇಳಿತಾನ ಅದ್ರೊಳಗ ಈಶಾಡಕತ್ತೇನವ.
ಏ ಗುರುಗಳು ಬಂದರು, ಆಶೀರ್ವಾದ ತಗೋತನ್ ತಡಿ.
ಏ
ಆಶೀರ್ವಾದ
ಗಂಡಸರ್ ಮೊದಲು ಬರ್ಬೇಡ್ರಿ ನಮ್ ಸನಕ.
ಯಾ
ಸಡ್ಡಿಗೆ ಬಾ ಕುಂಟಪಲ್ಲಿ ಆಡೋನು.
ಚಿಪ್ಪೆ ಆಡೋದು ಬೇಡನ.
ದಡ್ಡಿಗೆರ ಬರ್ತೇನ?
ಸರಿ.
ಬಾ ಹೊಳಿ ದಂಡೆ ತಗೊಂಡ್ ನಡಿ.
ಏ
ಏ ಹೋರ್ಲಿ, ಇಬ್ರು ಕೂಡ ಹೋರ್ಲಿ ಆ ಕಡೆ ಹೋರ್, ದಂಡಿಗೆ ಹೋರ್ ಕಡೆ.
ಅಲ್ಲ ರಜಾ, ರಾಜ, ನಾನು ನಮಸ್ಕಾರ ಮಾಡ್ತೇನೆ ಸರಿ.
ನಮಸ್ಕಾರ ಮಾಡ್ತಿ?
ಆ ಗುರುಗಳು ಬಂದಾರಲ್ಲ, ನಮಸ್ಕಾರ ಮಾಡ್ತೇನೆ.
ಹ್ಞೂ ಬಾ.
ಬಾ ಬಾ ಮೊದಲ ಬಾ ಬಾ ಮೊದಲ ಬಾ.
ಗುರು ಎತ್ತಾಕ ಹೋಗ್ಬೇಡ್ರಿ ಗುರುಗಳ ನೀವ.
ಅವೇ ಎತ್ತಿಂದ ಏನ್ ಸಿಗ್ತದ ಅಂತ ಹಿಡ್ಕೋ.
ಹಾ ಅಲ್ಲಲ್ಲ, ಈ ನಮ ನಾನು ಬಗ್ಗೆ ನಮಸ್ಕಾರ ಮಾಡ್ತೇನೆ ಅಂತ ಹೇಳಕತ್ತೀನಿ.
ಅದ ಕಾಲ
ಅಲ್ಲ, ಈಗ ಸದ್ಯಕ್ಕ ನೀವು ಎತ್ತಕ್ ಹೋಗ್ಬೇಡ್ರಿ.
ನಾನು ಅದಕ್ಕೆ ಎತ್ತಕತ್ತೀನಿ.
ನೀವ್ ಎತ್ತಿದ್ರಿ ಅಂದ್ರ ಅಲ್ಲಿ ಏನಂತ ಹಿಡ್ಕೋಬೇಕು ನಾವು?
ಏನ್ ಕೈಯಾಗ ಸಿಗ್ತದ ಅದನ್ನ ಹಿಡ್ಕೋ.
ಅಯ್ಯ ಬ್ಯಾಡ ಬ್ಯಾಡ್ರಿ, ಕೈಯಾಗ ಸಿಗದ್ ಹಿಡ್ಕೊಳಕ್ ಆಗಲ್ಲ ನನಗ.
ಸಿಕ್ಕಿದ್ ಹಿಡ್ಕೋದವ. ಕಾಲಿ ಸಿಗ್ತಾವಿಲ್ಲ ನಿನಗೆ, ಅದನ್ನ ಹಿಡ್ಕೋ ಬಾ.
ನುಸ್ತ ಕಾಲ ಅಂತ ಹಿಡ್ಕೋತೀನಿ ನಾನು.
ಇನ್ ಆರ್ ತಿಂಗಳ ಕುಬೇರ ಸಂಧಿಗೆ ಹೋಗುದೇ ಇಲ್ಲ.
ನನ್ನೇನ್ ನನ್ನೇನ್ ನೋಡಿ.
ಯಾಕ
ಯಾವ್ರ
ಇಲ್ಲ ರಜಾ?
ಆ ನಾನ ಕಲಬುರ್ಗಿ.
ಯಾವ್ರ ಅವನು? ಹ್ಮ್ ಎದಕ್ ಎದಕ್ ಬಂದಿ ಇಲ್ಲಿ?
ಯಪ್ಪ ಬಿಟ್ಟು ಹೊರಗೆ ಹೋಗಿದ್ದೀನಿ ದೋಸ್ತಾನ. ಭಾಳ ಬುಕ್ಕಕ್ ಬರ್ತನಗಪ್ಪ. ಭಾಳ ಕೇಳ, ಭಾಳ ಕೇಳ.
ಭಾಳ ಕೇಳ ನೀ ಹಿಡ್ಕೊ.
ಹಾ
ಯಾವ ನೀ?
ನಾನ ಅದ ಊರ
ಎಲ್ಲಿಂದ ಬಂದಿ?
ಅಲ್ಲಿಂದ
ಹಾ
ಅಲ್ಲಿಂದ
ಎಲ್ಲಿಂದ ಹಿಂಗ್ ಮಾಡಿದ್ ಎಲ್ಲಿ ಯಾಕಡೆ ತಿಳ್ಕೊಬೇಕ?
ಉಗಾಂಡದ ಮೇಲೆ ಬುಗಾಂಡ ಐತ್ಲೆ, ಕಪ್ಪತ್ ಗುಡ್ಡ. ಕಪ್ಪತ್ ಗುಡ್ಡದಾಗ ಎಪ್ಪತ್ತು ವರ್ಷ ಪಪ್ಪಿ ಮೇಲೆ ಚೂಜಿ ಇಟ್ಟು, ಚೂಜಿ ಮೇಲೆ ಗಜಗ ಇಟ್ಟು, ಗಜಗದ ಮೇಲೆ ಗಜಮಣಿ ತೆಗಿಸಂದ ತಪಸ್ಸು ಮಾಡಿ ಬಂದ ತತ್ವಜ್ಞಾನಿ ಅದಿನ್ನ.
ಹಾ ಅಂದ್ರ ನೀ ತಾತ ಹುಟ್ಟಿದವನ?
ನಮ್ಮ ಅಪ್ಪಗ ಹುಟ್ಟಿನ್ಲೇನ.
ಮತ್ತ ಗಜಾಮ್ನತ್ ಏನ ಅಂದಿಪ್ಪ ಅದಕ್ಕ.
ಅವ್ವ ಇವೆಲ್ಲೆಲ್ಲಿ ಹೋದ್ ಮುಡ್ಸಾಕ ದೋಮರ ನಾನು. ನಾವಿದ್ರ ತಂದು ಕೊಡ್ರಪ್ಪ ಬಬಲೇದಿ ಕಡೆ ಹೋಗ್ತಾನೆ.
ಗಳಂಗ್ ಗಳಂಗ ಗದ ಗದ ಗದಂಗ್ ಗ.
ಇದು ಗಂಟೆ ಗುಂಡಪ್ಪನ ಕಂಪನಿ ಅಲ್ಲಪ್ಪ, ಗಂಟೆ ಡಾಕ್ಟರ್ನ ಕಂಪನಿ ಐತೆ.
ಅವ್ರಿಗೆ ಕಂಟಿ ಡಾಕ್ಟರ್ ಅತ್ತಾರ.
ಹಾ ಭಕ್ತಿ, ನಿನಗೇನು ತ್ರಾಸ ಐತಿ, ಏನು ಪ್ರಾಬ್ಲಮ್ ಐತಿ ಕೇಳು, ಪಟ್ನ ಅದನ್ನ ಪರಿಹಾರ ಮಾಡ್ತಾನ. ಏನಾರ ನಿಂದ ಧರ್ಮಸ್ಥಳ ಸಂಘದಾಗ ಏನಾರ ಒಂದ್ ಎರಡ್ ಮೂರ್ ಲಕ್ಷ ಸಾಲ ಇತ್ತಂದ್ರ ಹೇಳ, ಪಟ್ನ ಹಿಂಗ್ ಗಂಗಾ ಹಿಡ್ಕೊಂಡ್ ಕಳಿಸ್ಬಿಡ್ತೀನಿ, ಇವನ್ನ ತಗೊಂಡ್ ಬಂದ್ ಬಿಡ್ತಾನ.
ಇಲ್ರಿ, ಇವನ್ ಕಳ್ಸಿರೇನ್ರಿ ನೀವು?
ಹಾ
ಬೇಡ ಬೇಡ ಬೇಡ,
ಒಟ್ಟು ನಾನು ಅದನ್ನೊಂದು ಮಾಡ್ಬೇಕು, ಹಚ್ಚ ಹಚ್ಬೇಕಂತ ಮಾಡಿನ. ಮೊದಲ ಇದರ ನಾಟಕ ಸುಳ್ಳಾಗಿ ಮಾನಸಿಕ ಆಗಿ ಕೂತನಿ.
ಹೆಂಗ್ ಅದಿಯವ?
ಆರಾಮದನಿಯಪ್ಪ.
ಮೊದಲ ನೀ ಯಾರ?
ಏ ಅಲ್ಲ, ಗೊತ್ತಿದ್ದು ಯಾರು ಅಂತ ಕೇಳಕತ್ತಿ, ಏನ್ ಹೇಳ್ಬೇಕು? ನಮ್ಮ ಗುರುಗಳನ್ನ ಕೇಳಿ ಹೇಳ್ತಾರಲ್ಲಿ.
ನಾ ಇಬ್ರು ಶಟದೇವಿ ಕೇಳಕ್ಕಿಲ್ಲ, ಇಬ್ರು ಗೂಟಕ್ಕೆ ಬಡ್ದ ಕುಂದ್ರಸ ನಮ್ನಿಬ್ರು ಆಕಿನ ಒಬ್ಬಕಿನ ಕೇಳ.
ಹೋಗ್ಲಿ ಬಿಡ್ರಿ ಗುರುಗಳ.
ಗುರುಗಳ ಏನು ಪರಿಹಾರ ಐತಿ ಪರಿಹಾರ ಮಾಡಿಬಿಡ್ರಿ ಕಿದು.
ಪರಿಹಾರ ಅವಿ ಏನಿ ತೋರ್ಸಿರ್ಲಿ. ಗಂಡಸರ್ ಸನಿಯಾಗ ಬರಾಕ್ ಹೋಗ್ಬೇಡ್ರಿ, ನಮಗ್ ಗಂಡ ಬಿರ್ಸತ್ತ ನಮಗ ಜಾಲಿ ಕೊಡ ಮುಡಿದಂಗ ನಮಗ್ ನಿಮ್ಗ್ ಮುಟ್ಟಿದ್ರ, ಹೆಣ್ಣ ಮಕ್ಕಳು ಮುಟ್ಟಿದ್ರ ಬೆಣ್ಣೆ ಕೈ ಇಟ್ಟಂಗ ನನಗ.
ಏ ಅಲ್ರಿ, ಹ್ಞೂ ಹೋಗ ಹೋಗ ಹೋಗ. ಇರ್ಲಿ ತಡಿ, ಯಾಕೆ ಬಿಡ್ಕೊಳಕತ್ತಿ ರಾಜ? ಒಂದು ಸ್ವಲ್ಪ ಅರ್ಥ ಮಾಡ್ಕೋ ನೀನು.
ನೀ ಯಾವ ಊರಾಕಿ?
ನಾನ ಕೌಂಟಿಗೆ ಐಕೆ
ಏಟ್ ತಗೋತಿ ಪೇಮೆಂಟ್?
ಪೇಮೆಂಟ್ ಎಷ್ಟು ತಗೋತೀಯ?
ಏಟ್ ತಗೋತಿ ಪೇಮೆಂಟ್?
ಎದಕ್ ಬೇಕು ನಿನಗ?
ಜೇನಾಪುರ ಇಟಾಪ್ ಮುಗಿಸ್ಯಾನ,
ದುಡ್ಡೇನ್ ನಿಮ್ಮ ಅಪ್ಪ ಕೊಡ್ತಾನ?
ಜೇನಾಪುರ ಇಟಾಪ್ ಮುಗಿಸ್ಯಾನ ಅವನು ಕೇಳ ಎಡ್ ತಗೋ. ಅವಿ ನಿನ್ನ ತ್ರಾಸ ಏನೈತಿ ಕೇಳ ನನಗ ಹೇಳ್ತ.
ಹೋಗ್ಲಿ ಬಿಡ. ಏನ್ ಮಾಡ್ಲಿ ಗುರುಗಳ, ನನಗರು ಎರಡು ಹುಡುಗರು ಗಂಟು ಬಿದ್ದಾವ.
ಹಾ
ಅವನ ಅವನ ಅವ್ ಎರಡು ಹುಡುಗರು ಒಳಗ ಯಾವನ ಲಗ್ನ ಮಾಡ್ಕೊಂಡ್ರ ನನ್ನ ಬಾಳೆ ಬಂಗಾರ ಆಗತೈತೆ ಅನ್ನೋದು ಸ್ವಲ್ಪ ಬಿಡಿಸಿ ಹೇಳಿರಲ್ಲ.
ಕೈ ಕೊಡಿ ಇಲ್ಲಿ ಮೊದಲು.
ಕೈ ಕೊಡ್ಬೇಕ್ರ?
ಹಾ
ಅಲ್ಲ, ಮಾರಿ ನೋಡಿ ಹೇಳಕ್ ಆಗಲ್ಲೇನ?
ಅವಿ ಮಾರಿ ನೋಡಿ ಹೇಳಕ್ ನೀ ಏನ ಸನಿ ಲಿಯೋನ
ಹ
ಮ್ಯಾ ಕಲವನ ಅವ್ರದ್ದು ಅಟ್ಟ ಮಾರಿ ನೋಡಿ ಹೇಳ್ತೀವಿ ನಾವು.
ಯಾಕ
ಕೊಡು ಕೊಡು.
ಇದೇನ? ಅಲ್ಲ ರಾಜ, ಸಾಧುಗಳು ಮಾರಿ ನೋಡಿ ಹೇಳಂಗಿಲ್ಲ ಅಂದ್ರೆ ಕೈಯನ್ನ ಕೈಯ ಕೊಡ್ಬೇಕಂತ ನೋಡು.
ಅವ ಬ್ಯಾರೆ ಬ್ಯಾರೆನ ತಪಸ್ ಮಾಡಿ ಬಂದಾನ.
ಹಿಂಗಂತ್ಯಾ? ಆಯ್ತ, ನೀನೇ ಕೊಟ್ಟು ಬಿಡ ನನ್ನ ಬದಲ್.
ಏ ಕೈಯಾರ ತಕೊಂಡ್ ಏ ಹಸನಾಗ ತಕೊಂಡ್ರ ಬರ್ರಿ ಅದನ್ನ.
ಏ ಮುಂಜಾನೆ ಹೋಗಿದ್ನಿ, ನೀರ್ ಸಿಗ್ಲಿಲ್ಲ, ಹಂಗ ಬಂದಿನಿ.
ಗುರುಗಳ ಕೈ ನಂದ
ಏ ಅವೇ ಟಿಶ್ಯೂ ಪೇಪರ್ ಓದ್ ಕೊಡ್ಬೇಕಿಲ್ಲ ಅವಂಗ.
ಬಿಡ್ರಿ, ಏನ್ ಮಾತಾಡಕತ್ತೀರಿ ಗುರುಗಳ? ಹಂಗೆಲ್ಲ ಮಾತಾಡಬಾರ್ದು.
ನನ್ನ ಕೇಳ ನಾರ ಹತ್ತು ರೂಪಾಯಿ ಕೊಡ್ತೀನಿ ಲೇ, ಸುಲಭ ಶೌಚಾಲಯ ರಗಡಿದ್ದು.
ಅಲ್ಲಿ ಗಾಂವ್ ಆಗಲ್ ಬಿಡ್ರಿ.
ಅವಿ
ಅವ್ರಿಗೆ ಹೊರಗಡೆನ ಗಾಮ್ ಹಾಕತ್ರಿ, ಶೌಚಾಲಯದಾಗ ಉಸುಲು
ದೊಡ್ಡ ಕೆಗಿಯನು?
ಹಾ ದೊಡ್ಡ ಆಗ್ಯಾರ ಕುಂಸ್ಯಾರ ನೀರ್ ಅಣಸಕತ್ತೆ ಬಾ ನೀವೊಬ್ಬ.
ಕಟ್ಟಾಗತ್ತ.
ದೊಡ್ಡ ಕೆಗಿಯನು?
ಇನ್ನು ಇಲ್ಲ.
ಹಿಡಿದು ಹೊತ್ಲೇನು?
ಏಯ್ ಮುಚ್ಕೊಂಡ ನೀಲ.
ಹೋಗ್ಲಿ ಬಿಡ ಗುರುಗಳ, ನನಗಂತ್ರು ಅವನವನ ಕೂತ್ರು ಕುಂದ್ರ ಕೊಡಲ್ತು, ನಿಂತ್ರು ನಿಂದ್ರ ಕೊಡಲ್ತು, ಎದ್ದೆದ್ದು ಬಡಿಯಾಕತ್ತೈತ್ರಿ ನನ್ನ ಎದಿನ.
ಎತ್ತೆ
ಅದಕ್ಕ ನನಗಂತೂ ಎರಡು ಹುಡುಗರು ಗಂಟು ಬಿದ್ದಾವ.
ಹಾ
ಅದರೊಳಗೆ ಯಾವ ಹುಡುಗನ ಲಗ್ನ ಮಾಡ್ಕೊಂಡ್ರ ನನ್ನ ಬಾಳೆ ಬಂಗಾರ ಆಗತ್ತ ಅನ್ನೋದು ಸ್ವಲ್ಪ ನೋಡಿ ಹೇಳ್ರಲ್ಲ.
ಏ ಮತ್ ಸುಳ್ಳು ಅವ್ರನ್ನ ಹುಡ್ರನ್ ಬಿಟ್ಟು ಬಿಡ್ತು ನೋಡಿ ನೀನು.
ಹಳದಿ ಕಲರ್ ಏನೋ ಹತ್ತಿತ್ತು ಅಲ್ಲಿ, ಅದಕ್ಕೆ ವರ್ಷಿದ್ನಿ.
ಈ ಸಾಮೋಳರ್ ಯಾರು ಅಂದಾರ ನನಗ?
ಆ
ಸಾಮೋಳರ್ ಯಾರು ಅಂದಾರ ನನಗ?
ನನಗ ನಾನ ಇಟ್ಕೊಂಡ್ ನೋವು ಮರ ಅದನ್ನ ಇವ್ ನೋವ್ನ ಯಾವ ಮರ ಅವ ಜಳಕ ಮಾಡಕತ್ತಿದ್ದ ಅವನ ಅರ್ಬಿ ನಾ ಹಾಕೊಂಡ್ ಒಳೆ ಬಂದೆ ಲೋ ಮರ.
ಹಾ
ನನಗ ಒಂದು ಮಂತ್ರ ಬರಲ್ಲ, ಇವ್ರು ಮಂತ್ರ ಗಿಂತ್ರ ಕೇಳಿದ್ರ ಮಚ್ಚ ಹರಂಗ್ ಬಡಿತಾರ.
ಅಲ್ಲ ರಾಜ,
ಏನಾರ ಒಂದ್ ಹೇಳಕಿಸಿಂದ
ಇವ್ರ ನೋಡಿದ್ರ ಅವನವ್ ನನಗ ಸ್ವಾಮಿಗಳ ಗತೆ ಕಾಣಕ ಹತ್ತಿಲ್ಲ, ನಿತ್ಯಾನಂದ ಇದ್ದಂಗ ಕಾಣಿಸ್ತಾನ ಇವ.
ಎಲ್ಲಿ ಹೊಂಟೋ ಮರ್ರ ಈಕಿ? ಏ ದೂರ ಹೋಗ್ಬೇಡ, ಏನ ಬಾಳ ಐತೆ, ದೂರ ಹೋಗ್ಬೇಡ, ಏನ ಬಾಳ ಐತೆ.
ಹಾ, ಹೇಳ ಹೇಳ. ಆಕಿ ಪರಿಹಾರ ಮಾಡವ ಇದನ್ನ ಮಾಡವ ನೀನು.
ಕೈ ಕೊಡು ಇಲ್ಲಿ ಹೇಳ್ತ, ಬಲಗೈ ಕೊಟ್ಟೆ ಯಾವಿ ಗೆರಿನ ಅಳಕ್ಯಾವಲ್ಲವಿ ಒಟ್ಟು.
ತಗೋರಿ, ಏನ್ ಮಾಡ್ಲಿ ಬಿಡ್ರಿ, ನಮ್ಮಪ್ಪ ಬಾ ಬಾಳ ಒಟ್ಟ ಬ
ಹಾ ನೀನ ಹೇಳಲಿ ಆಕಿ ಭವಿಷ್ಯ ಹೇಳ. ತಗೊಂಡ್ ಹೋಗುವಂತ ತಾಸ ಹೋಗ, ಯಾರು ಕೇಳಲ್ಲ ಹೊಳಿ ದಂಡಿಗೆ ತಗೊಂಡ್ ಹೋಗ.
ಇಲ್ಲ ಗುರುಗಳು ನೀವ್ ಹೇಳ್ರಿ.
ಯಾ ಮಾಮ ನಾ ಬರ್ತೇನೆ ನಿನ್ ಜೋಡ ಹಳ್ಳ ದಂಡಿ ಏಡಿ ಹಿಡಿಯಾಕ ಹೋಗೋಣ. ಕೊಡು ಕೈ ಕೊಡು. ಅವಿ ನಿನಗಿಬ್ರು ಹುಡುಗರು ಗಂಡ ಬಿದ್ದಾರಿಲ್ಲ, ರಾಜನ ಮದುವೆ ಆಗ್ಬೇಡವಿ.
ಮತ್ತೆ ಯಾರ ಮದುವೆ ಆದ್ರ ನನ್ನ ಬಾಳೆ ಬಂಗಾರ ಆಗತ್ರಿ?
ಅವ ಯಾವತ್ತಿದ್ರು ಬರೀ ಕುಬೇರ್ ಬಾರ್ ಬಲಿ ಇರ್ತಾನ.
ಹಾ
ಅವ ಯಾವಾಗ ಕುಬೇರ್ ಸಂಧ್ಯಾಗ ಹೊಕ್ಕೋನು, ಯಾವಾಗ ಎಚ್ ಐ ವಿ ಹಚ್ಕೊಂಡ್ ಬರ್ತಾನೋ ಗೊತ್ತಾಗುದಿಲ್ಲ ಅವಿ.
ಹೌದಾ?
ಅವಿ ಅವ ಕೋಳಿ ಕಾಲಕ್ಕೆ ಸಿಕ್ಸಾಯ್ತಾನ ನೋಡು,
ನಿಜವಾಗ್ಲೂ ರೀ?
ಕೋಳಿ ಕಾಲಕ್ಕೆ ಸಿಕ್ಸಾಯ್ತಾನ
ಅಲ್ರಿ ಗುರುಗಳ, ಎಮ್ಮಿ ಕಾಲಾಗ ಹಂದಿ ಕಾಲಾಗ ನಾಯಿ ಕಾಲಾಗ ಸತ್ ಸಾಯಾರ ನೋಡಿನ್ರಿ ನಾನು. ನೀವು ನೋಡಿದ್ರ ಕೋಳಿ ಕಾಲಾಗ ಸತ್ ಸಾಯ್ತಾನಂತೀರಿ,
ಅವಿ. ಸಚಾನ ಮದುವೆ ಆಗ ನೀ ಬಾಳ ಬಂಗಾರ ನಿಂದು.
ಹೌದ್ರಾ?
ಹ್ಞೂ, ಬಾಳ ಬಂಗಾರ ನನಗ. ಬಿಜಾಪುರದಾಗ ಗಾಂಧಿ ಚೌಕನಾಗ ಉಳ್ಳಾಸ್ ಹೊಡಿತಾನ, ಹೊಡ್ಸು ಮನಿಗೆ ಹೋಗ್ಬಿಡಕ.
ಎಲ್ಲ ಅಲ್ಲ ರಾಜ, ಏನ್ ಮಾತಾಡಕತ್ತಿ ನೀನ?
ಏ
ಏ ಶಂಕೆ ಒಳಗ ಮಾತು ಕೇಳಲ್ಲ, ಸೌಂಡ್ ಬಿಡ್ಲಿ ಇನ್ನೊಂದಿಟ್ಟು
ಹೋಗ್ಲಿ ಬಿಡ. ಅಲ್ರಿ, ನನಗಂತ್ರು ಈಗ ತಡ್ಕೊಳ್ಳೋ ಶಕ್ತಿ ಆಗವಲ್ತ. ಈಗ ಯಾರನ್ನ ಮದುವೆ ಆಗ್ಲಿ ಚೊಕ್ಕ ಬಿಚ್ಚ ಹೇಳ್ಬಿಡ್ರಿ.
ಚೊಕ್ಕ ಬಿಚ್ಚವಿ ಹೇಳೆ.
ಹಾ,
ಒಂದು ಹನ್ನೆರಡು ಪೋಟಿನ ತಗಡ್ ತೊಗೊಂಬ.
ಹಾ ಎದಕ್ರಿ ಅದ ಹನ್ನೆರಡು ಪೂಟಿನ ತಗಡಿ ಅದಕ್ಕ?
ಎದಕ್ಕ?
ಏನ್ರಿ ನಿಮ್ಮ ಆಶ್ರಮದಾಗ ತೂತು ಬುದ್ಧ ಏನ?
ಹ್ಞೂ ಬೆಳಕಿಂಡಿ ತೂತ್ ಬಿದ್ದೈತಿ, ಅದ್ರ ಮ್ಯಾಲ ಹಾಕಾಕ ಬೇಕು ನನಗ. ಪರಿಹಾರ ಆಗ್ಬೇಕಿಲ್ಲ.
ಮತ್ ಪತ್ರಸ್ ಎದಕ್ಕನ್ನ ಹೇಳ್ರಿ.
ಹಾ ನಾ ಹೇಳೋದಟ್ಟ ಕೇಳ್ಬೇಕು ನೀ. ಈಗ ಹನ್ನೆರಡು ತೂತಿನ ಪೋಟಿನ ತಗಡ
ಹಾ ಹೇಳ್ರಿ. ಹಾ
ಒಂದ್ ಎರಡು ಬಂಡಲ್ ಖಾತೆ ಚೇರಿ.
ಯಾಕೆ ಸೆಂಟ್ರಿಂಗ್ ಪಾಡ್ ಹಾಕತ್ತೀರನ?
ಇಲ್ಲ ನಮ್ಮ ಮನಿ ಮ್ಯಾಗ ಪಾಯ ಹಾಕಕತ್ತೇನಿ.
ಇವ ಸ್ವಾಮಿಗಳು ತಗಡು ತೊಂಬ ಕಾತಿ ಚರಿ ತೊಂಬ ಅಂತ ಏನ್ ತಿಳಿಯವಲ್ದಪ್ಪ ನನಗೆ.
ಏ
ಅಲ್ಲ, ಮಠದಾಗ ಜೋತಾಡ್ತಾನೆ ಅನ್ ನೋಡಂತೀನಿ ನನ್ರಿ.
ಕೇಳುನ್ ತಡಿ, ಎದಕ್ ಹೇಳ್ರಿ ಅವು?
ಅವು ಏನಿಲ್ಲ, ಒಂದಿಷ್ಟು ಮಂತ್ರ ಅದಾವು. ಮಂತ್ರ ಹಾಕಿಸಿಂದ ಅದ್ರಾಗ ಒಂದಿಷ್ಟು ಕಾಯಿ ಕರ್ಪೂರ ಹಾಕಿ ಅರ್ಧ ಅದ್ರಾಗ ಎರಡು ಕಟ್ ಮಾಡಿ ನಿನ್ನ ಕೊಳ್ಳಾಗೊಂದು ನಿನ್ನ ಕೊಳ್ಳಾಗೊಂದು ಕಟ್ಟಿದ್ರೆ ನಿಮ್ಮ ಪಾಪ ಪರಿಹಾರ ಆಗಿಬಿಡ್ತೈತಿ ಅಲ್ಲ. ಮತ್ತ ಬರೋ ಮುಂದ ಒಂದ್ ಎರಡು ಕ್ವಿಂಟೋಲ್ ಜ್ವಾಳ, ಒಂದ್ ಎರಡು ಕ್ವಿಂಟೋಲ್ ಅಕ್ಕಿ.
ಹಾ
ನಮ್ಮವ್ವ ಮನ್ಯಾಗ ಇವತ್ತು ಸಂತಿ ಏನೇಂತಂದ್ಲ ಅದ ನೆನಪಾಲಿ ನೋಡಿ. ಸ್ವಾಮಾರ ಬೇರೆ ಇತ್ತು, ನೆನಪಾರಿದ್ನಿ.
ಇನ್ನ ಏನೇನ್ ನೆನಪ್ ಮಾಡ್ಕೋತ್ರಿ ಮಾಡ್ಕೋರಿ.
ಹಾ, ತತ್ತಿ
ಏನ ಸ್ವಾಮಿಗಳ ಬೈಯಾಗ ತತ್ಯ
ತತ್ತಿ ಅಲ್ಲಲೇ, ಉತ್ತತ್ತಿ ಉತ್ತತ್ತಿ
ಉತ್ತತ್ತಿ
ಉತ್ತತ್ತಿ ಉ
ಉತ್ತತ್ತಿ.
ಉತ್ತೈತಂತ ನಾ ತತ್ತಿ ತತ್ತಿ.
ಓ ನುಂಗಿ ಬಿಟ್ಟಿರ್ತೇನ
ಚಡ್ಡಿಲ್ಲ ಏನಿಲ್ಲ, ಯಾವ
ನಾ. ಕಲಬುರಗಿ ಅವ, ಇವ ಜಮಖಂಡಿ ಅವ.
ನೀ ಎಲ್ಲಿಂದ ಬಂದ ಅಯ್ಯಪ್ಪ? ನೀ ಹೇಳ್ರಿ ಏನಂತ ತರ್ಬೇಕು ಮತ್ತ?
ಉತ್ತತ್ತಿ ಮತ್ತ ಏನೇನ ಇತ್ತು ಮರ.
ಏ ಒಂದ್ ಅರ್ಧ ಕಿಲೋ ಬೆಲ್ಲ ನಿಮ್ಮ ಅವ್ವ.
ಏ ಬೋಸಡಿಕೆ ಇವ ಯಾವ ಮರ.
ಯಾವ ಹಿಂಗ ಮಾಡಬೇಕು?
ಈ ಗಂಗಾಳೊಂದು ಮುರಿತಂದ್ರ ನಾಳೆ ಮತ್ತವ್ರಿಗೆ ನಾನ ಹೊಸದ್ ಕೊಡಿಸ್ಕೊಟ್ಟು ಹೋಗೋದಾಗತ್ತ ಸುಮ್ಮದನ್ನ ಮೊದಲ ನ್ಯಾಗತ್ತದ ಈಗ.
ಎಷ್ಟೊತ್ತಿಗೆ ಬರ್ಬೇಕ್ರಿ?
ರಾತ್ರಿ ಹನ್ನೆರಡಕ್ಕ
ಆಗ ಯಾರು ಸಣ್ಣ ಸಣ್ಣ ಊರು ಜೀವ ಹೊಡಿ ಸಾವ್ನಿ.
ಮೊದಲ ಕಸಿ ಒಳಗ್ ಹಾಕೋಲಿ ನೀ ಹಾಕೋರು ನೋಡಕ್ಕಾಗಲ್ಲ ನನಗೆ.
ಹಾ ಕಸಿ ಒಳಗ್ ಹಾಕೊಂಡ್ರ ತಮ್ಮ ಊರ್ಲಕ.
ಏ ಒಪ್ಪೆ ತುಪ್ಪೆ ಹರಿಸಗಂಡ ಎದಕ್ ಬಂದೇವಲೇ ನೀ ಇಲ್ಲಿ? ಒಪ್ಪೆ ಮಾತಾಡಕ್ ತೆಗಿಯಂಜನ ಮೂರನೇ ಕಣ್ಣ.
ಎಲ್ಲಿ ಬ್ಯಾರೆ ಬ್ಯಾರೆ ಕಾಣ್ತಾನ ನನಗೆ.
ಅಯ್ಯಯ್ಯೋ, ಸುಮ್ಮಿರ್ರಿ.
ಬೋಸಡಿಕೆ
ಅಲ್ಲ, ಅವನು ಯವ್ನಾವಲ್ಲೆ
ಬೋಸುಡಿಕೆ. ಓ ಗುರುಗಳ ಜರ ಇದ್ರ ಹಾವು ಬೋಸುಡಿಕೆ.
ಬೋಸಡಿಕೆ ಬೇಗಳಲ್ಲವು ಅವು ನಮ್ಮ ಮಠದ ಮಂತ್ರದ ಕಲಬುರಗಿ ಸಚ್ಚನ ನೇಟನ ಗೂಟ.
ಮತ್ತೇನವ
ಯವ್ನಾವಲ್ಲೆ.
ಗುರುಗಳ ನಂದು ಒಂದು ಗೂಟ ಐತ್ರಿ.
ಸಚ್ಚಾನ ಗೂಟ ಇಲ್ಲೇ ಬಂದು ಕೂತೈತೆ. ಅವನ ಅವನು ಎಲ್ಲಿ ಹೋಗಲ್ಲೆಲ್ಲ ಇದ ಗೂಟನ ತಗೊಂಡ ಮುಂದೆ ಇಡ್ತಾನ ನೋಡ್ರಿ ಅವ್ ಮಗ ಅಂತೇನೆ ನಾನು.
ನೀನು ಉಪ್ಪೆ ದುಪ್ಪಿ ಮಾತಾಡ್ತೀಯೋ ಏನ್ ಬುಕ್ನ್ಯಾನು ಮಾತಾಡ್ತೀವೋ?
ಹಾ
ಹೊಯ್ಕೋತ ಹೋಯ್ಬಿಡ್ತಾನೆ ಮತ್ತೆ ಹೊಳೆ ದಂಡಿ ಕೂಡ.
ಬೊಕ್ಕದಾನ ಮದ್ರ ಹೋ ಹೋಗಾಕ ತಡಿ. ಮೊದಲು ನೀ ಬೋಸುಡಿಗೆ ಕಿಸಡಿಗೆ ಏನಾತಿಲ್ಲ ನಿನ್ನ ಎಲ್ಲ ನಂಗೆ ಡೌಟ್ ಬರೋದೈತಿ.
ಆ
ಜೇರ್ ಕಡ್ತ ಇವ್ ನಮ್ಮ ದೋಸ್ತ ಯಾಕೆ ಆಗಿರಬಾರ್ದು? ಇವನ್ ಏನಾರ ಮಾಡ್
ತೆಗಿಯಂಗಾರ ಮೂರನೇ ಕಣ್ಣು.
ತಗಿಲಿ ತಗಿಲಿ ಮೂರನೇ ತೆಗದ ಬಿಡ, ಬಾಳ ಹೊತ್ತು ನೋಡಾಕತ್ತ ನಾನು. ತೆಗೆದು ತೋರ್ಸ್ಯಾರ ತೋರ್ಸ್.
ಬಾಯ್, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ತಕ್ಕೊಂದ್ರ ಬಂದಿ ಇಲ್ಲಿ ಇದನ್ನ ಕೆಟ್ಟ ಹೊಲಸು ನಾರಾಕತ್ತೈತಿ.
ಫ್ರೀ ಶೇಂಟಲ್ಲಿ ನೀ ಯಾಕೆ ಅದನ್ನ ನಾತ ನೋಡಕ್ ಹೋದಿ?
ಹ
ನೀ ಸೊಮ್ಮ ಇದ್ದಿ ಚಲೋ ಉಪ್ಪೆ ತುಪ್ಪೆ ಹಡಿಸಗಂಡ.
ಇವೆಲ್ಲ ಬೇಗ ಈ ನಮೂನಿ ಬರತ್ತಂದ್ರ ಇವಂದು ಬ್ಯಾರೆ ಕಂಪನಿ ಕಾಣ್ತೈತಿ ಅದು. ಇನ್ನ ಚಕ್ಕ ಮಾಡ್ತೀನಿ ತಡಿ.
ಇದೇನ್ ಹಾಕೊಂಡ್ ಬಂದಿಲ್ಲ, ತಳದ ಪ್ಯಾಂಟ್ ಇಲ್ಲ ಏನಿಲ್ಲ, ಗಗರಿಗತೆ ಅಗ್ಗೆ ಅವೇ ಬಾಂದ್ರಿಗೆ.
ಫೋನ್ ಹಿಡ್ದ ಬಿಟ್ರೆ
ಮತ್ ಹಿಡಿಲಾರ ಏನ್ ಮಾಡ್ತಾರ? ಸ್ವಾಮಿಗಳ ಬ್ಯಾಗ್ ಅಂದ್ರೆ ಬೇಗಳ ಬರ್ತಾವ. ಈ ಊರಾಗ ಈ ನಮ್ಮನಿ ಬೋಸಡಿಗೆ ಗೀಸಡಿಗೆ ಅಣ್ಣವ್ ನೀ ಒಬ್ಬ ಮಗ. ನಮ್ನ ಗೊತ್ತೈತಿ, ಹೊತ್ತು ಹೊಂಟ್ರೆ ನೀನು ಜೋಡಿನ ಅಡ್ಡಾಡ್ತಂದ್ರ ಗೊತ್ತಿರಲ್ಲ. ಹಿಂಗದ ನೋಡ,
ಅಲ್ಲ, ಅವಾಗ ಅನ್ಕೊಂಡಿದ್ ನಾನು ಏನು ಮಾತು ಕೇಳಿ ಅವ ಆಗಿರ್ಬೇಕು ಇವ ಅಂತೇಳಿ. ಅಲ್ಲಲೇ ಏ ಸತ್ಯ, ನೀನವನ ನಿನಗೆ ಯಾಕೆ ಬೇಕಾಗಿತ್ತಲ್ಲ ಈ ಸ್ಥಿತಿ ಅಂತೀನಿ ನಾನು.
ಆಂಬುಲೆನ್ಸ್ ಕರೆಸ್ರೋ ಸಣ್ಣದಾಗ ಸವಳಿಗೆ ಒಯ್ಬೇಕಮ್ಮ ನಾನು.
ಏ ಬ್ಯಾಡ ಬ್ಯಾಡ ತಡಿ.
ಇಲ್ಲಿ
ಅಲ್ಲ, ಈಗ ಸತ್ತಂದ್ರ ಪಾಪ ಇದ್ದವ್ರು ಇಲ್ಲದವ್ರು ಕೂಡೆ ಬಂದು ಗೊಳೆ ಹಾಕಾರ. ಈಗ ಈಗ ಬೇಡ ಅವನು ಕೊಲ್ಲೋದು. ಈ ನವನ ಹೊತ್ತೇರ್ಲಿ ಅವ್ನು ನೋಡ್ಕೊಂಡು ಅಂತ
ಏ ನೀವು ನೀವು ಸಟ್ ಆದ್ರಪ್ಪ ತಂಡಿಗಾಲ್ ಚಾಲು ಆತು. ನಮ್ಮ ಮಾಯಿಕ್ ಹೊಲ್ದಿದ್ದು ಕೌದಿ ಅಲ್ದ ಮೊನ್ನೆ ಒಂದ್ ಐದ್ನೂರು ರೂಪಾಯಿ ಕೋದಿತ್ತಂದ್ರ ಅದು ಸಕಟ ಹರಿಯಾಕತ್ತದ ನಾನು ಬಡತನ ಸೇಕ.
ಕಬ್ಬಿನ ಸೀಸನ್ ತಮ್ಮ ರವದೆ ಹೋಗಿ ಮಕ್ಕೋನಿ.
ಅಂದ್ರ ಬೇಷಾಗತ್ತ.
ಹಾ
ಹೆಂಗಾತ್ ಗೊತ್ತಾನೆ ಇದು ನಮ್ಮ ಬಾಳೆ ಈಗ.
ಹಾ
ಏನಾಯ್ತು?
ಹುಟ್ಟಿದ ಊರಿಗೆ ಹೋದರ ನನ್ನ,
ಏನು ಮಾಡ್ತಾರ?
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಬಡಿ ಮಗನ
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಆಹಾ,
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ.
ಏನ್ ಮಾಡಕ್ ಬರೋಲ್ಲ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನಿನ್ನ ದೂರ. ಕನಸಿನ್ಯಾಗ
ಕರೆದಂಗ ಕತಿ ಆ ನನ್ನ ಗೆಳೆಯಾರ, ಆ ನನ್ನ
ಗೆಳೆಯಾರ.
ಏ ಏ
ತ್ರಾಸ ಬಾಳ ಆಗೈತಿ.
ಹಂಗಾಯ್ತು ನಮ್ಮ ಬಾಳೆ.
ಫೀಲ್ ಮಾಡ್ಕೊಳಕತ್ತಿ ಅಂತೀನಿ ನಾನು. ಆ ನಮನಿ ಫೀಲ್ ಮಾಡ್ಕೊಳಕ್ ಹೋಗ್ಬೇಡ, ಏನು ಟೈಮಿಂಗ್ ಐತಿ.
ಈಕಿ ನೋಡಪ್ಪ ಬೊಬ್ಬಡಿ ನನ್ನ ಬಿಟ್ಟು ಅವ್ನ್ ರಮಸಾಕತ್ತಾಳ.
ಎಲ್ಲಿ ಬಿಡಲಿ ನಿಮಗ್ ಮತ್ತೆ ಎಲ್ಲಾರ ಜಮ್ಕಂಡಾಗ ಸಟ್ರ ಹಾಕೋ ಇದನ್ನ ಒಂದರ ತಗೊಂಡ್ ನಮ್ಮ ಮೂರ್ ಕಡೆ ಹೊಕ್ಕಿನ.
ನನ್ನ ಕಾಲಕ್ಕೆ ಕಟ್ಟಿ ನೆಲಗ ಬಡಿತೀನಿ ಮಗನ. ಎಲ್ಲ ನಾವು ಎಲ್ಲ ನಾವು ಒಮ್ಮೆ ಗಪ್ಪಾಕಿ ಅಲ್ಲಿ.
ಇಲ್ಲೇ ಅದೇನ ಅವೇ
ಏನ್ರಿ
ಆನಿ ಮಡಿ ಹೇಳತ್ತೇನ ನಿಜವಾದ ಪ್ರೀತಿ ನಂದ,
ಏನಂತ?
ಹ್ಞೂ ನಾವು ಹುಡುಗಾಟ ಮಾಡ್ತೇವು.
ನನ್ನರ ಮೆಚ್ಚ ಇಲ್ಲ ಅವನರ ಮೆಚ್ಚ.
ಆಗೋದಿಲ್ಲ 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 ಆಗೋದಿಲ್ಲ.
ಏನು ಇರದ ಹಚ್ಕೊಂಡನ ನಾನಿನ್ನ ಹುಚ್ಚ. ಆನಿ ಮಡಿ ಹೇಳತೇನ ನಿಜವಾದ ಪ್ರೀತಿ ನಂದ, ನನ್ನರ ಮೆಚ್ಚ ಇಲ್ಲ ಅವನರ ಮೆಚ್ಚ. ಏನು ಇರದ ಹಚ್ಕೊಂಡನ ನಾನಿನ್ನ ಹುಚ್ಚ, ನಾನಿನ್ನ ಹುಚ್ಚ.
ಅಲ್ಲ, ಅವನ ಮೆಚ್ಚ ಇವನ ಮೆಚ್ಚ ಎಲ್ಲಿ ಹೋದಲೆಲ್ಲ ಮೆಚ್ಚಿಸ್ಕೊತ ಹೋದ್ರ ಹಿಂಗ ಹೋಗೋದಾಕತ್ತ ಹೊಲಿಗೆ ಪಡ್ಕೊಂಡ.
ನೀ ಯಾರನ್ನೂ ಮೆಚ್ಚಾಕ್ ಹೋಗ್ಬೇಡ, ನಾನು ಒಬ್ಬ ಒಬ್ಬೊಬ್ಬನ ಮೆಚ್ಚ ನೀ.
ಹಾ, ನಿನ್ನ ಅಲ್ಲಲ್ಲೇ ನಿನ್ನ ಮುಖಾನ ನೋಡ್ಕೊಂಡೇನ?
ಹಾ ನೋಡಿಲ್ಲ.
ನನ್ನ ಮೆಚ್ಚ ನಿನ್ನ ಮೆಚ್ಚ ಅಂತೇಳಿ ಒಂದ ಸಲ ಅವನ್ ನೋಡಿದ್ರೆ ಹಂದಿ ಆಗ್ಯಾನ, ನೀ ನೋಡಿದ್ರೆ ಇಲಿಯಾಗಿ.
ಹಾ
ಅವನ ಅವನ ಏನ ಮೆಚ್ಚಲ್ಲ ಅವನ.
ಅವೇ ಎಟ ಆಗ್ಲಿ ಸ್ವಾದ್ರ ಮಾಮದಿನಿ, ಅವ್ವ ಅಪ್ಪ ಸತ್ರು ಸ್ವಾದ್ರ ಮಾವ ಇರ್ಬೇಕತ್ತ.
ಹಾ, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಸೋದರ ಮಾವ ಇರ್ಬೇಕು, ಸೋದರ ಮಾವ. ಅಲ್ಲಲ್ಲೇ ಸೋದರ ಮಾವ ಅಂತ ಹೇಳಿ ನಾ ಬೆನ್ನ ಹತ್ತಿ ತಿರುಗಬೇಕು ಅನ್ನೋದ್ರೊಳಗ ಈ ವೇಷ ಹಾಕೊಂಡು ಬಂದಿಯಲ್ಲ, ನೀನ್ ಏನಂತ ಮೆಚ್ಚಬೇಕು ನಾನು?
ಏನ್ ಮಾಡುದ್ ನೀ? ಬರೀ ಹೊಳಿ ದಾಂಡಿ ಹೊಳಿ ದಾಂಡಿ ರೊಕ್ಕ ಹಾರಿಸ್ಕೋತ ಅಡ್ಡಾಡಕತ್ತಿ. ನಾ ಏನ್ ಹೊಯ್ಕೋಬೇಕ ಆ ಮನ್ಯಾಗ ಕೂತ ಕಿಶನ್ ಹೊಟ್ಟಿಗೆ ತಿನ್ನಾಕ ಸಜ್ಜಿ ರೊಟ್ಟಿ ಬಿಡು, ಗೊಂಜಾಳ ರೊಟ್ಟಿ ಸಂಕಟ ಮಾಡಿಟ್ಟು ಬಂದಿಲ್ಲ ನೀ.
ಯವ್ವ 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 ಯವ್ವ, ಅಲ್ಲ ಇಲ್ಲ,
ಹಾ ನಿಂದೈತಿ ಮಾತಾಡಿ, ನಿಂದೈತಿ ಮಾತಾಡಿ ಇಲ್ಲಿ ಯಾಕಂದ್ರ.
ಏ ನಿನ್ನ ಕರಿ ಪಟ್ಟಾಗ ನಾಲ್ಕನಾಗ ಬಾರ್ಸೋದೈತಿ, ನೀ ಬಾರ್ಸು.
ಏ.
ಹೋಗ್ಲಿ ಬಿಡ. ಅಷ್ಟ್ ಯಾಕೆ ತ್ರಾಸ್ ತಗೊಳಕತ್ತೀರಿ ನೋಡು, ಇಷ್ಟ ತ್ರಾಸ್ ತಗೊಳಕ್ ಹೋಗ್ಬೇಡ್ರಿ. ಹೊತ್ತೇರೋದ್ರೊಳಗ ಈ ಊರಿಗೆ ಶಟ್ಲ್ ಆಗಿಬಿಡ್ತೇನೆ ನಾನು. ಅಷ್ಟ್ ಯಾಕೆ ತ್ರಾಸ್ ತಗೋತೇವ ರಾಜ, ಅಷ್ಟ್ ಯಾಕೆ ತ್ರಾಸ್ ತಗೋತೇವ ರಾಜ? ಬೆಳ್ತಕ ಬಾರ್ಸಕ್ಕಿಂತ ಬೇಂಡ್ ಬಾಜ ಉದಿಲ್ಲ ಒಂದ ಒಂದ ತಾಜಾ ಸಚ್ಚ.
ನಿನ ಮಾರಿ ನೋಡಂಗ ಆಗೈತಿ, ನಿನ ಜೋಡಿ ಕೂಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ ಜೋಡಿ ಮಾತಾಡೋದೈತಿ. ನಿನ ಮಾರಿ ನೋಡಂಗ ಆಗೈತಿ, ನಿನ ಜೋಡಿ ಕೂಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ ಜೋಡಿ ಮಾತಾಡೋದೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ ಜೋಡಿ ಮಾತಾಡೋದೈತಿ. ನಿನ ಮಾರಿ ನೋಡಂಗ ಆಗೈತಿ, ನಿನ ಜೋಡಿ ಕೂಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ ಜೋಡಿ ಮಾತಾಡೋದೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ ಜೋಡಿ ಮಾತಾಡೋದೈತಿ. ಬಾಳ ದಿನ ಮಾಡೇವ ಪ್ರೀತಿ ನಿನ್ನ ಬಿಟ್ಟಿರಲಾಗಬಲ್ಲ ಗೆಳತಿ, ಬಾಳ ದಿನದ ಮಾಡೇವ ಪ್ರೀತಿ ನಿನ್ನ ಬಿಟ್ಟಿರಲಾಗಬಲ್ಲ ಗೆಳತಿ. ಕರೆ ಹೇಳ ಕೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಕರೆ ಹೇಳ ಕೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಕವಿಲ್ಲ ನಮ್ಮ ಪ್ರೀತಿ ನನ್ನ ಬಿಟ್ಟು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಬಿಟ್ಟು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿನ್ನ ಮಾರಿ ನೋಡಕ ಆಗೈತಿ, ನಿನ್ನ ಜೋಡಿ ಕೂಡಕ ಆಗೈತಿ, ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಈ ನಿಮ್ಮಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನ್ಯಾಗ ಮನಿ ಮಾಡೈತಿ, ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನ್ಯಾಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ.